ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಧುಗಿರಿ ತಾಲೂಕು ಪುರವಾರ ಹೋಬಳಿ ಕೊಡ್ಲಾಪುರ ಗ್ರಾಮದಿಂದ ಪಾದಯಾತ್ರಿಗಳು ಹೊರಟ ಸಂದರ್ಭದಲ್ಲಿ ಧಾರ್ಮಿಕ ಮುಖಂಡರಾದ ಎಂ ಜಿ ಶ್ರೀನಿವಾಸ ಮೂರ್ತಿ ಅವರು ಮಧುಗಿರಿಯ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಹತ್ತಿರ ಸ್ವಾಗತಿಸಿ ಮುಂದಿನ ಪಾದಯಾತ್ರೆಗೆ ಶುಭ ಕೋರಿದರು.
ಬಾರಣ, ಹತ್ರ ಬರೋಣ, ಮ್ಯಾಲ್ ಕೂತ್ಕೋಣ. ಅಷ್ಟಾರು ಬರಲ್ಲ ಬಾ. ಅಣ್ಣ, ನೀವು ಕೂತ್ಕೊಂಡ್ರೆ ಅಲ್ಲಿ ಹಿಂದೆ ನಿಂತ್ಕೊಂಡ್ರಿ ಎಲ್ಲ ಕಾಣ್ತೀರ. ಅಣ್ಣ, ಹತ್ರ ಬರ್ರಿ, ಹತ್ರ ಬರ್ರಿ. ಆ ಕಡೆ ರೋಡ್ ಬರ್ರಿ, ಈ ಕಡೆಗೆ ಜಾಗ ಐತಲ್ಲ.
ಮುಂದೆ ಇರೋ, ಬಾರಪ್ಪ ಮುಂದೆ. ಇಲ್ಲಿ ಬಾ, ನಿಂತ್ಕೊಳ್ರಪ್ಪ. ಮುಂದೆ ಇರೋ, ಹೋಗ್ ಬಂದು ರೋಡ್ಗೆ ಹೋಗ್ತೀವಿ, ಹಿಂಗೆ ಹಿಂಗೆ.
ಬಾ ಗುರು, ಈ ಕಡೆ ಜಾಗ ಐತಲ್ಲ.
ಬರ್ರಿ ಈ ಕಡೆ,
ಬರ್ರಿ, ಬರ್ರಿ, ಈ ಕಡೆ ಬರ್ರಿ. ಈ ಕಡೆ ಮಸ್ತ ಜಾಗ ಐತಿ.
ಬರ್ರಿ ಇಲ್ಲಿ. ಇಲ್ಲಿ ಬಾಪ ಅಪ್ಪೆ. ಬ್ಯಾಗ್ ಅದ್ರಾಗ ಹಾಕ್ಬೇಕು. ಉದ್ದ ಇರೋರು.
ಹಿಂದೆ ಅವ್ರು ಕಾಣಲ್ಲ ನೋಡು. ಸೈಡ್ ಬಾ ನೀನು. ಉದ್ಕಿದ್ಯಾ? ಎಲ್ಲ ಮುಚ್ಕೊಂಡ್ ಹೋಗ್ತಾರೆ.
ಫೋಟೋ ತೆಗ್ದ?
ಹ್ಞೂ.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಧುಗಿರಿ ತಾಲೂಕು ಕೋಡ್ಲಾಪುರ ಮತ್ತು ಕೋಡ್ಲಾಪುರ ಆಜುಬಾಜು ಗ್ರಾಮಸ್ಥರುಗಳು ಪ್ರತಿ ವರ್ಷದಂತೆ ಈ ವರ್ಷ ಸುಮಾರು 14 ವರ್ಷಗಳ, ಪ್ರತಿ ವರ್ಷ 14 ವರ್ಷಗಳಿಂದನೂ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಭಾಳ ಸಂತೋಷವಾದ ವಿಚಾರ. ಯಾಕಂದರೆ ನಮ್ಮ ಹಿಂದೂ ಸಮಾಜದಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ತಿರುಪತಿಗೆ ಹೋಗ್ತಾ ಇರ್ತಾರೆ ಮತ್ತು ಇತರೆ ಕ್ಷೇತ್ರಗಳಿಗೆಲ್ಲ ಪಾದಯಾತ್ರೆ ಮಾಡ್ತಿರ್ತಾರೆ. ಧರ್ಮಸ್ಥಳಕ್ಕೆ ಸುಮಾರು 13-14 ವರ್ಷದಿಂದನೂ ಈ ಒಂದು ಕೋಡ್ಲಾಪುರ ಗ್ರಾಮಸ್ಥರು ಮತ್ತು ಆಜುಬಾಜು ಗ್ರಾಮಸ್ಥರು ಪ್ರತಿ ವರ್ಷ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇರೋದು ಭಾಳ ಸಂತೋಷವಾದ ವಿಚಾರ. ಅದೇ ರೀತಿ ಅವರಿಗೆ, ಅವ್ರ ಕುಟುಂಬಗಳಿಗೆ ಎಲ್ಲ ಭಗವಂತ ಸ್ವಾಮಿ ಒಳ್ಳೆ ಆಯುರ್ಭಾಗ್ಯಗಳು ಕೊಟ್ಟು ಕಾಪಾಡಲಿ. ಅದರಂತೆ ಅವರು ಹೋಗೋಂಥ ಸಂದರ್ಭದಲ್ಲಿ ಅಣ್ಣ ತಮ್ಮಂದ್ರಂತೆ ಹೋಗಿ ಯಾವುದೇ ಒಂದು ಗಲಾಟೆ ಮತ್ತೊಂದು ಅಲ್ಲಿ ಏನೋ ಮಾಡ್ಕೊಂಡಂತೆ ಸುಮಾರು 50-60 ಜನ ಈ ಭಾಗವಹಿಸ್ತಾರೆ ಇಲ್ಲಿಂದ. ಅದೇ ರೀತಿ ಸಿಡ್ರುಗಲ್ಗೆ ಹೋಗ್ತಾರೆ. ಸಿಡ್ರುಗಲ್ಲಾಗಿ ಇವತ್ತು ವಾಸ್ತವ್ಯ ಮಾಡಿ ಸಿಡ್ರುಗಲ್ಲಿಂದ ಬಡವನಹಳ್ಳಿಯಿಂದ ಇದೇ ಅಲ್ಲಿ ವಾಸ್ತವ್ಯ ಮಾಡಿ ಅಲ್ಲಿಂದ ಬೆಳಗಿನ ಜಾವ 4 ಗಂಟೆಗೆ ಹೊರಟು ಅಲ್ಲಿಂದ ಅದೇ ರೀತಿ ಮಧ್ಯ
ಅಲ್ಲ, ಬಡವನಹಳ್ಳಿ. ಮ್ಯಾಕರ.
ಮ್ಯಾಕೆರಳ್ಳಿ ಅಂತ ಹೇಳಿ ಬುಕ್ಕಪಟ್ಟಣ ಹೋಬಳಿ ಅಲ್ಲಿ ನೈಟ್ ಹಾಲ್ಟ್ ಮಾಡಿ ಅದರಂತೆಯೇ ಮುಂದೆ ಹೋಗಿ ಲಾಸ್ಟ್ ಕೊಟ್ಟಿಗೆಹಾರದಲ್ಲಿ ಅವರು ಹಾಲ್ಟ್ ಮಾಡಿ ಕೊಟ್ಟಿಗೆಹಾರದಿಂದ ಉಜಿರೆಗೆ ಹೋಗ್ತಾರೆ.
ಶಿರವಳಿಯಾರು.
ಉಜಿರೆಯಿಂದ ಧರ್ಮಸ್ಥಳ ಮುಟ್ಟುವ ಅಷ್ಟೊತ್ತಿಗೆ ಸುಮಾರು ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ಅವರು ಅಲ್ಲಿ ಸೇರ್ಪಡೆ ಆಗ್ತಾರೆ. ಅಲ್ಲಿ ಹೋಗಿ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ನಮ್ಮ ತಾಲೂಕಿಗೆ ಒಳ್ಳೆ ಮಳೆ ಬೆಳೆ ಆಗಲಿ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ, ನಮ್ಮ ಜನಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ಅದರಲ್ಲೂ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಮ್ಮ ಮಧುಗಿರಿ ತಾಲೂಕಿನಲ್ಲಿ ಭಾಳ ಯಶಸ್ವಿಯಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದರಂತೆ ಶ್ರೀ ಅದು ಹೇಮಾವತಿ ವೀರೇಂದ್ರ ಹೆಗ್ಗಡೆಯವರು ಈ ತಾಲೂಕಿಗೆಲ್ಲ, ಜಿಲ್ಲೆಗೆಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಟ್ಟು ಏನು ಬಡ ಕೂಲಿ ಕಾರ್ಮಿಕರು ಮತ್ತು ಏನು ಕೃಷಿ ಉತ್ಪನ್ನ.
ಪೂಜ್ಯ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ಶುಭ ಆಶೀರ್ವಾದಗಳನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ ಮತ್ತು ಅಲ್ಲಿ ಧರ್ಮಭೇದ ಇಲ್ಲ, ಸರ್ವಧರ್ಮ ಸಮನ್ವಯ ಕ್ಷೇತ್ರ ಧರ್ಮಸ್ಥಳ. ಎಲ್ಲ ಧರ್ಮದವರು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಶಿವರಾತ್ರಿ ಪೂಜಾ ಕಾರ್ಯಕ್ರಮ ಅಂದರೆ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಕಾರ್ಯಕ್ರಮ ಅದು. ಅಲ್ಲಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ಶಿವರಾತ್ರಿ ಟೈಮಲ್ಲಿ ಧರ್ಮಸ್ಥಳಕ್ಕೆ ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಬರುವ ಭಕ್ತಾದಿಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿದೆ. ವಿಶೇಷವಾಗಿ namma madhugiri ತಾಲೂಕಿನಿಂದ ಕೊಡ್ಲಾಪುರ ಗ್ರಾಮಸ್ಥರು ಕಳೆದ 13 ವರ್ಷಗಳಿಂದ ಪಾದಯಾತ್ರೆ ಮೂಲಕ ಕ್ಷೇತ್ರಕ್ಕೆ ಹೋಗ್ತಾರೆ. ಇವರು ಒಂದು 50-60 ಜನರ ಟೀಮ್ ಇದೆ ಇವ್ರದ್ದು. ಇವರು ಕೇವಲ 50 ಜನ ಇವರ ಮನೆ ಪರವಾಗಿ ಅಂತಲ್ಲ, ಇಡೀ ಮಧುಗಿರಿ ತಾಲೂಕಿನ ಪರವಾಗಿ ಈ ಟೀಮು ಹೋಗುವಂಥದ್ದು ಭಾಳ ಒಳ್ಳೆಯ ಹೆಮ್ಮೆಯ ವಿಚಾರ. ಯಾಕಂದರೆ ಧರ್ಮಸ್ಥಳದ ಕೊಡುಗೆ ಇವತ್ತು ಸಮಾಜಕ್ಕೆ ಭಾಳ ದೊಡ್ಡ ಕೊಡುಗೆ ಪೂಜ್ಯ ಹೆಗ್ಡೆಯವರು ಬೇರೆ ಬೇರೆ ಕಾರ್ಯಕ್ರಮದ ಮೂಲಕ ಕೊಟ್ಟಿದ್ದಾರೆ. ಕ್ಷೇತ್ರವನ್ನು ಸಮಾಜಕ್ಕೆ ಅರ್ಪಣೆ ಮಾಡಿಕೊಂಡಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ ಇರ್ಬೋದು, ಧರ್ಮೋತ್ಥಾನ ಟ್ರಸ್ಟ್ ಇರ್ಬೋದು, ಹಾಗೆ ನಮ್ಮ ರೂಟ್ ಸೈಡ್ ಸಂಸ್ಥೆ ಇರ್ಬೋದು, ಹಾಗೆ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಕ್ಷೇತ್ರದ ದಾನವನ್ನು ಸಾಂಸ್ಥಿಕವಾಗಿ ಸಂಸ್ಥೆಯ ಮೂಲಕ ಗ್ರಾಮೀಣ ಭಾಗದ ಬಡವರಿಗೆ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪೂಜ್ಯರು ಸುಮಾರು ವರ್ಷಗಳಿಂದ ಈ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಜೊತೆಯಲ್ಲಿ ಕ್ಷೇತ್ರದ ಭಕ್ತಾದಿಗಳು ಕೂಡ namma madhugiri ತಾಲೂಕಲ್ಲಿ ಧರ್ಮಸ್ಥಳ ಭಕ್ತರು ಜಾಸ್ತಿ. ಹಾಗಾಗಿ ಯಾವುದೇ ಕಾರ್ಯಕ್ರಮ ಇದ್ದರೆ ಮಂಜುನಾಥ ಸ್ವಾಮಿಯ ಪ್ರಾರ್ಥನೆಯನ್ನು ಮೊದಲು ಮಾಡ್ಕೊಳ್ತಾರೆ ಅವರು. ಅಲ್ಲಿಯ ಕೃಪಾ ಕಟಾಕ್ಷ ಕೂಡ ಭಾಳ ಚೆನ್ನಾಗಿ ಈ ಭಾಗದಲ್ಲಿದೆ. ಕಳೆದ 4-5 ವರ್ಷಗಳಿಂದ ಇಲ್ಲಿ ಮಳೆ ಬೆಳೆ ಭಾಳ ಚೆನ್ನಾಗಿದೆ. 2022ರಲ್ಲಿ ಪೂಜ್ಯರನ್ನು ಈ ಊರಿನವರು ಬರಮಾಡ್ಕೊಂಡಿದ್ದಾರೆ. ಪೂಜ್ಯ ಹೆಗಡೆಯವರನ್ನು ಈ ಮಧುಗಿರಿ ತಾಲೂಕಿಗೆ ಕರೆಸಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವರು ಬಂದೋದ ನಂತರ ಇಲ್ಲಿ ಜನರ ಮತ್ತು ರೈತರ ಒಂದು ಅಭಿಪ್ರಾಯ ಏನಂದರೆ, ಪೂಜ್ಯರು ಬಂದೋದ ನಂತರ ಒಳ್ಳೆ ಮಳೆ ಬೆಳೆ ಚೆನ್ನಾಗಿ ಇಲ್ಲಿ ಆಗ್ತಾಯಿದೆ ಅಂತ ಒಂದು ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಇವೆಲ್ಲ ಕ್ಷೇತ್ರಕ್ಕೆ ಹೋಗಿ ಇಡೀ ತಾಲೂಕಿನ ಪರವಾಗಿ ತಾಲೂಕಿಗೆ ಯಾವುದೇ ರೀತಿಯ ಸಂಕಷ್ಟಗಳು, ಗಂಡಾಂತರಗಳು ಆಗದ ಹಾಗೆ ಜನ ಜೀವನ ಪರಿಸ್ಥಿತಿ, ಪ್ರಾಣಿ ಪಕ್ಷಿಗಳ ಎಲ್ಲರದ್ದು ಕೂಡ ಜೀವನ ಚೆನ್ನಾಗಿರಬೇಕು. ಹಾಗೆ ಮಳೆ ಬೆಳೆ ಪ್ರತಿ ವರ್ಷ ಚೆನ್ನಾಗಿ ಕೊಟ್ಟು ರೈತರಿಗೆ ಅನುಕೂಲ ಆಗಲಿ, ಸಮಾಜ ಚೆನ್ನಾಗಿರಲಿ, ನಮ್ಮ ತಾಲೂಕು ಎಲ್ಲ ರೀತಿಯಲ್ಲಿ ದೇವರ ಅನುಗ್ರಹಕ್ಕೆ ಒಳಪಡಲಿ ಅನ್ನುತ್ತಾ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ.
ಬಾ ಬಾ ಬಾ.
ನಿಮ್ಮ ಪಾದಯಾತ್ರೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಾನು ಮಧುಗಿರಿ ತಾಲೂಕಿನ ಪರವಾಗಿ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತೇನೆ. ಇದೊಂದು ಭಕ್ತಿ ಪ್ರಧಾನವಾದ ಪಾದಯಾತ್ರೆ. ನೀವೊಂದು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೀರಿ. ಹಾಗಾಗಿ ನಿಮಗೆ ಪಾದಯಾತ್ರೆಗೆ ಹೋಗಿ ಬರುವ ತನಕ ಸ್ವಾಮಿಯ ಅನುಗ್ರಹ ಆರೋಗ್ಯದಲ್ಲಿ ಎಲ್ಲದರಲ್ಲಿ ಕೂಡ ಚೆನ್ನಾಗಿ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನೀವು ಹೋಗಿ ಬನ್ನಿ. ಮಂಜುನಾಥ ಸ್ವಾಮಿಯ ಪೂರ್ಣ ಅನುಗ್ರಹ ನಿಮಗೆಲ್ಲರಿಗೂ ಇರಲಿ, ಪೂಜ್ಯರ ಆಶೀರ್ವಾದ ಇರಲಿ. ಹಾಗೆ ಈ ಸಂದರ್ಭದಲ್ಲಿ ನಿಮ್ಮ ಪಾದಯಾತ್ರೆಗೆ ಪ್ರತಿ ವರ್ಷ ಎಂ ಜೆ ಶ್ರೀನಿವಾಸ ಮೂರ್ತಿಯವರು ಒಂದು ಸೇವೆ ಕೊಡ್ತಾ ಇದ್ದಾರೆ. ಅವರ ಸೇವೆ ಆ್ಯಕ್ಚುಲಿ ಯಾರಿಗೆ ಕಾಣ್ತಾ ಇಲ್ಲ. ನನಗೆ ಆಶ್ಚರ್ಯ ಆಯಿತು, ಹೌದು ಇಷ್ಟು ದೊಡ್ಡ ಸೇವೆ ಕೊಡ್ತಿದ್ದಾರೆ ಅಂತೇಳಿ. ಅದೇ ಬಿಡಿಸಿ ಹೇಳುವಂಥದ್ದು ಬೇಡ, ಯಾಕಂದರೆ ಇಂಥ ಕಾರ್ಯಕ್ರಮಗಳಿಗೆ ನಿಜವಾಗಿ ಈ ಭಾಗದ ಗಣ್ಯರು ಒತ್ತು ಕೊಡಬೇಕು.
ಬೇಡ ಬೇಡ.
ಯಾಕಂದರೆ ಇವತ್ತು ದೇವರ ಬಗ್ಗೆ ನಂಬಿಕೆ ಜಾಸ್ತಿ ಆದಾಗ ನಮ್ಮಲ್ಲಿ ಒಗ್ಗಟ್ಟು ಜಾಸ್ತಿ ಆಗ್ತದೆ, ನಮ್ಮೂರಲ್ಲಿ ಶಾಂತಿ ಜಾಸ್ತಿ ನೆಲೆಸುತ್ತೆ, ಊರಿಗೆ ಒಳ್ಳೆಯದಾಗುತ್ತೆ, ನಾವೆಲ್ಲರೂ ಒಂದೇ ಅನ್ನೋ ಭಾವನೆ, ಸೌಹಾರ್ದತೆ ಸಮಾಜದಲ್ಲಿ ಬೆಳೀಲಿಕ್ಕೆ ದೇವರ ಭಕ್ತಿ ಖಂಡಿತವಾಗಿ ಬೇಕಾಗುತ್ತೆ. ಹಾಗೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಹಕಾರವನ್ನು ಸಮಾಜದ ಎಲ್ಲರೂ ಕೊಡಬೇಕು. ಹಾಗಾಗಿ ನಿಮ್ಮ ಈ ಒಂದು ಪಾದಯಾತ್ರೆಗೆ ವಿಶೇಷವಾಗಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆಯ ವತಿಯಿಂದ ಶುಭ ಹಾರೈಕೆಯನ್ನು ನಿಮಗೆ ನೀಡ್ತಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ.